ನೆಲಮಂಗಲದ ಬೂದಿಹಾಳ್ ಬರದಿ ಮುಖ್ಯ ರಸ್ತೆಯಲ್ಲಿ ಒಣಗಿದ ಬೃಹತ್ ಮರ, ಸಾರ್ವಜನಿಕರಲ್ಲಿ ಆತಂಕ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರದಿ ಮುಖ್ಯ ರಸ್ತೆಯಲ್ಲಿ ಒಂದು ಬೃಹತ್ ಮರ ಒಣಗಿ ನಿಂತಿದ್ದು, ಅದು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಬೀಳುವ ಅಪಾಯದಲ್ಲಿದೆ. ಇದರಿಂದಾಗಿ ರಸ್ತೆಯಲ್ಲಿ ಓಡಾಡುವ ಸಾರ್ವಜನಿಕರು ಮತ್ತು ವಾಹನ ಸವಾರರು ಆತಂಕಗೊಂಡಿದ್ದಾರೆ. ಸ್ಥಳೀಯರ ಪ್ರಕಾರ ಈ ಮರವು ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಒಣಗಿದೆ. ಇದರ ಒಳಭಾಗವು ಕೊಳೆತು ಹೋಗಿದ್ದು, ಗಾಳಿ ಅಥವಾ ಸಣ್ಣ ಕಂಪನಕ್ಕೂ ಇದು ಉರುಳುವ ಸಾಧ್ಯತೆ ಇದೆ. ಈ ರಸ್ತೆಯಲ್ಲಿ ಪ್ರತಿದಿನ ನೂರಾರು ಜನರು ಸಂಚರಿಸುತ್ತಾರೆ. ಶಾಲಾ ಮಕ್ಕಳು, ಕಾರ್ಮಿಕರು ಮತ್ತು ವಾಹನಗಳು ನಿರಂತರವಾಗಿ ಓಡಾಡುವ ಈ ಮಾರ್ಗದಲ್ಲಿ ಅಪಾಯವನ್ನು ತಂದೊಡ್ಡಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಮರವನ್ನು ಕಟಾವು ಮಾಡಿ ಸಾರ್ವಜನಿಕರಿಗೆ ಪ್ರಾಣ ಹಾನಿಯಾಗುವುದನ್ನು ತಪ್ಪಿಸಬೇಕು.
ವೀಕ್ಷಕರೇ ನಮಸ್ತೆ. ನಾನು ಒಂದು ಜಿ ಜೆ ಚನ್ನವಳ್ಳಿ ಕಾರ್ಯಕ್ರಮಕ್ಕೆ ಹೋಗಿ ಬರಬೇಕಾದ್ರೆ ಒಂದು ಬೃಹತ್ ದೊಡ್ಡ ಮರವನ್ನು ನೋಡಿದೆ. ಆ ಮರದ ಪರಿಸ್ಥಿತಿ ನೀವು ನೋಡಿದ್ರೆ ನಿಜಕ್ಕೂ ಭಯ ಬೀಳ್ತೀರಾ. ಯಾಕಂದ್ರೆ ಇಲ್ಲಿ ಬಸ್ ಸೌಲಭ್ಯ ಕಡಿಮೆ ಈ ರಸ್ತೆಯಲ್ಲಿ. ಆದ್ರೂ ಸುಮಾರು ಗಾಡಿಗಳು ವಾಹನಗಳು ಓಡಾಡ್ತಾ ಇರ್ತವೆ, ಶಾಲಾ ಮಕ್ಕಳು ಓಡಾಡ್ತಾ ಇರ್ತಾರೆ. ಆ ಮರ ಒಣಗಿ ಹೆಂಗಾಗಿದೆ ಅಂದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಬೇಕಾದ್ರೂ ಬೀಳ್ಬೋದು ಆ ಮರ. ಆ ಮರ ಒಂದು ವೇಳೆ ರೋಡ್ ಹತ್ರ ರೋಡ್ ಮೇಲೆ ಬಿದ್ರೆ ಈ ರೋಡ್ ನಲ್ಲಿ ನಡ್ಕೊಂಡು ಹೋಗ್ತಾರ ಮಕ್ಕಳು, ಪ್ರಾಣಿ, ಗಾಡಿಗಳು, ಬಸ್ಗಳು, ಕಾರ್ಗಳ ಮೇಲೆ ಬಿದ್ರೆ ಡೈರೆಕ್ಟ್ ಆಗಿ ನರಕಾನೆ, ಸಾವು ಖಚಿತ. ಆ ರೇಂಜಲ್ಲಿ ಆ ಮರ ಇದೆ. ಒಂದ್ಸರಿ ಬನ್ನಿ ತೋರಿಸ್ತೀವಿ ಒಂದ್ಸರಿ ನೀವೇ. ಯಾಕಂದ್ರೆ ಈ ಇಷ್ಟು ಬೃಹತ್ತಾದ ಮರ ಗಮನಕ್ಕೂ ಬಂದಿಲ್ವಾ? ಲೋಕೋಪಯೋಗಿ ಇಲಾಖೆಯವರು ಏನ್ ಮಾಡ್ತಾ ಇದಾರೆ? ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಸುಮ್ನೆ ಕೆಲ್ಸಕ್ಕೆ ಬರೋದು, ಚೇರ್ ಮೇಲೆ ಕೂತ್ಕೊಳ್ಳೋದು, ಎದ್ದೋಗೋದು, ಇಷ್ಟೇನಾ ಇವ್ರ ಕೆಲಸ? ಇಂಥದ್ದು ಯಾವ್ದನ್ನ ಅಬ್ಸರ್ವ್ ಮಾಡಲ್ವಾ, ಗಮನ ಮಾಡಲ್ವಾ? ನೋಡಿ ಹೇಗಾಗ್ಬೋದು, ಯಾವಾಗ ಬೇಕಾದ್ರೂ ಬೀಳೋದು. ನೋಡಿ ಹೇಗಾಗಿದೆ ನೋಡಿ ಈ ಮರ. ನೋಡಿ ಸ್ನೇಹಿತರೆ, ನೋಡಿ ತುಕ್ಕಿಡ್ದು ಬಿಡೈತೆ. ಯಾವ ಸ್ಟ್ಯಾಂಡ್ ಆದ್ರೂ ಬೇಕಾದ್ರೂ ಬೀಳ್ಬೋದು. ನೋಡಿ ರಸ್ತೆ ಮಧ್ಯೆ ಇದೆ, ಯಾವಾಗ ಬೇಕಾದ್ರೂ ಬೀಳ್ಬೋದು. ನೋಡಿ ಹೆಂಗ್ ಕಿತ್ ಬರ್ತಾ ಇದೆ ನೋಡ್ರಿ, ನೋಡಿ ಹೇಗ್ ಬರ್ತಾ ಇದೆ ನೋಡ್ರಿ. ಯಾವ ಬೀಳುತ್ತಂತ ಗೊತ್ತಿಲ್ಲ. ಅಧಿಕಾರಿಗಳು ಏನ್ ಮಾಡ್ತಾರಂತ ಗೊತ್ತಾಗ್ತಾ ಇಲ್ಲ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಮರನ ಕಟಾವ್ ಮಾಡಬೇಕು. ಕಟಾವ್ ಮಾಡಿ ಸಾರ್ವಜನಿಕರ ಪ್ರಾಣಕ್ಕೆ ಹಾನಿ ಆಗದ ರೀತಿಯಲ್ಲಿ ನೋಡ್ಕೊಳ್ಳಬೇಕು. ಇಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾದ್ರು ಮರ ಬಿದ್ದು ಪ್ರಾಣ ಹಾನಿಯಾಗಿ ಯಾರಾದ್ರೂ ಸತ್ತಲ್ಲಿ ನೇರವಾಗಿ ಅಧಿಕಾರಿಗಳು ಇದಕ್ಕೆ ಹೊಣೆಯಾಗುತ್ತಾರೆ.